ಮರ ಧರಾಶಾಹಿ ಪ್ರಕರಣಕ್ಕೆ ಕೊನೆ ಹಾಡೋದಕ್ಕೆ ಪಾಲಿಕೆ ಸರ್ಕಸ್ ಮಾಡ್ತಾ ಇದೆ. ಗಡ್ಡಕ್ಕೆ ಬೆಂಕಿ ಬಿದ್ದ ಮೇಲೆ ಕೊನೆಗೂ ಅಲರ್ಟ್ ಆದ್ರ bbmp ಅನ್ನೋ ಪ್ರಶ್ನೆ. ಟ್ರೈನ್ ಹೋದ ಮೇಲೆ ಟಿಕೆಟ್ ತೆಗೆದುಕೊಳ್ಳೋದಕ್ಕೆ ಸರ್ಕಸ್. ಮಳೆಗಾಲದಲ್ಲಿ ಮರಗಳನ್ನ ತೆರವು ಮಾಡೋದಕ್ಕೆ ಪ್ಲಾನ್ ಮಾಡಿದೆ bbmp. ಮರವನ್ನ ತೆರವು ಮಾಡೋದಕ್ಕೆ ತಕ್ಷಣನೇ ಸ್ಪಂದಿಸೋದಕ್ಕೆ ವಿಶೇಷ ಅಧಿಕಾರಿಗಳನ್ನ ನೇಮಕ ಮಾಡಿದ್ದಾರೆ. ಒಣಗಿರುವಂತಹ ಮರಗಳು ಹಾಗೂ ರೆಂಬೆ ಕೊಂಬೆಗಳನ್ನ ಕಂಡ್ರೆ BBMPಗೆ ವಾಟ್ಸಪ್ ಮಾಡಿ, ಸಂಪರ್ಕ ಮಾಡಿ, ಫೋನ್ ನಂಬರ್ಗಳನ್ನ ಸಾರ್ವಜನಿಕವಾಗಿ ಪ್ರಕಟಿಸಿದೆ ಪಾಲಿಕೆ. ಗಾಳಿ ಹಾಗೂ ಮಳೆಯ ಕಾರಣ ಒಣಗಿರುವಂತಹ ಮರಗಳು ಬುಡ ಸಮೇತ ಬೀಳ್ತಾ ಇವೆ. ಮರಗಳ ಒಂದು ಹಸಿ ರೆಂಬೆಗಳು ಸಹ ಆಕಸ್ಮಿಕವಾಗಿ ಮುರಿದು ಬೀಳ್ತಾ ಇವೆ. ಇದರಿಂದ ಸಾರ್ವಜನಿಕರ ಆಸ್ತಿ ಪಾಸ್ತಿ ಪ್ರಾಣಕ್ಕೂ ಕೂಡ ಸಂಚಕಾರ ಅನ್ನಂಗಾಗ್ತಾ ಇದೆ. ಘಟನೆಗಳು ವರದಿ ಆಗ್ತಾ ಇದೆ. ಅಪಾಯದ ಪರಿಸ್ಥಿತಿಯಲ್ಲಿರುವಂತಹ ಮರಗಳೇನಿದೆ, ಒಣಗಿರುವ ರೆಂಬೆ ಕೊಂಬೆಗಳೇನಿದೆ, ಸೊ ನಿಮಗೆ ಮಾಹಿತಿ ಬಂದರೆ ದಯಮಾಡಿ ಕೇಳಿರುವಂತಹ ಒಂದು ಪಾಲಿಕೆ ಇದನ್ನ ಮಾಹಿತಿ ಕೊಡಿ ಅಂತ ಕೇಳಿದೆ ಪಾಲಿಕೆ. ಈ ಸಂಬಂಧ bbmp ಈಗ ಸಾರ್ವಜನಿಕರ ಬಳಿ ಮನವಿ ಮಾಡಿದೆ. ಡೇಂಜರಸ್ ಮರಗಳ ಬಗ್ಗೆ bbmp ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಮಾಹಿತಿ ಕೊಡಿ, ದೂರವಾಣಿ ಮುಖೇನ ವಾಟ್ಸಪ್ ಫೋಟೋ ಲಗತ್ತಿಸಿ ಒಂದು ಫೋಟೋ ತೆಗೆದು ಹಾಕಿ ಅಲ್ಲಿ ಮಾಹಿತಿ ಕೊಡಿ ಅಂತ. ಈ ಕುರಿತು ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾರೆ. ಮಂಜುನಾಥ್, ಈ ಬಾರಿ ಉತ್ತಮ ಮಳೆ ಆಗುತ್ತೆ ಅಂತ ಹವಾಮಾನ ಇಲಾಖೆ ಕೂಡ ಒಂದು ಮುನ್ಸೂಚನೆ ಕೊಟ್ಟಿತ್ತು. ಸೊ ಈ BBMP ಅವರು ಸರ್ವೆ ಮಾಡಿ ಎಲ್ಲಿ ಮರಗಳನ್ನ ಕಡಿಬೇಕೋ ಅಲ್ಲೆಲ್ಲ ನೋಡಿ ಮರಗಳನ್ನ ತೆರವುಗೊಳಿಸಿ ರೆಂಬೆ ಕೊಂಬೆಗಳನ್ನ ಕಟ್ ಮಾಡುವಂತಹ ಕೆಲಸಗಳನ್ನ ಮಾಡದೆ ಈಗ ಜನರಿಗೆ ನೀವೇನೆ ಒಣಗಿರೋ ಮರ ಇದ್ರೆ ವಾಟ್ಸಪ್ ಕಳಿಸಿ ಫೋಟೋ ಕಳಿಸಿ ಅನ್ನೋದು ಎಷ್ಟರ ಮಟ್ಟಿಗೆ ಸರಿ, ಜೊತೆಗೆ ಹೆಂಗೆ ಎಕ್ಸಿಕ್ಯೂಟ್ ಆಗುತ್ತೆ ಇದು ಅಂತ?
ಶಿಲ್ಪ, ಖಂಡಿತವಾಗ್ಲೂ ಬೆಂಗಳೂರಿನಲ್ಲಿ ನಿರಂತರವಾಗಿ ಮಳೆ ಆಗ್ತಾ ಇದೆ. ನಿನ್ನೆ ಕಳೆದ ರಾತ್ರಿ ಕೂಡ ಮಳೆ ಆಗಿದೆ. ಜೊತೆಗೆ ಬೆಂಗಳೂರಿನಲ್ಲಿ ಕಳೆದ ಒಂದು ವಾರದಿಂದ ಧರೆಗುಳಿದಿರುವಂತಹ ಮರಗಳ ಲೆಕ್ಕಾಚಾರವಾಗಿ ನೋಡೋದಾದ್ರೆ ಒಟ್ಟು 160ಕ್ಕೂ ಹೆಚ್ಚು ಮರಗಳು ಸಂಪೂರ್ಣವಾಗಿ ನೆಲಸಮ ಆಗಿರುವಂತದ್ದು. ಸುಮಾರು 600ಕ್ಕೂ ಹೆಚ್ಚು ಮರಗಳು ರೆಂಬೆ ಕೊಂಬೆಗಳು ಕಟ್ಟಾಗಿ ವಾಹನ ಸವಾರರ ಮೇಲೆ ಸೇರಿದಂತೆ ಇನ್ನಿತರ ರೂಪದಲ್ಲಿ ಜನರಿಗೆ ತೊಂದರೆ ಕೊಡುವಂತ ಕೆಲಸ ಆಗ್ತಾ ಇದೆ. ಇದೆಲ್ಲದಕ್ಕೂ ಕೂಡ ಪ್ರಮುಖ ಕಾರಣ bbmp ನಿರ್ವಹಣೆ ಸಂಬಂಧಪಟ್ಟಾಗೆ ಅದ್ರ ಮೇಲೆ ಪ್ರಶ್ನೆ ಕೂಡ ಮೂಡ್ತಾ ಇದೆ. ಟ್ರೈನ್ ಹೋದ್ಮೇಲೆ ಟಿಕೆಟ್ ತಗೊಂಡ್ರು ಅನ್ನೋ ಹಾಗೆ bbmp ಇದೀಗ ಎಚ್ಚೆತ್ತುಕೊಳ್ಳುವಂತ ಕೆಲಸ ಮಾಡ್ತಾ ಇರುವಂತದ್ದು. ಎಲ್ಲೆಲ್ಲಿ ಮರಗಳು ತುಂಬಾ ಡೇಂಜರಸ್ ಆಗಿರ್ತವೋ, ಎಲ್ಲಿ ರೆಂಬೆ ಕೊಂಬೆಗಳು ಒಣಗಿ ಜನರಿಗೆ ಒಂದು ಅವಘಡ ಸೃಷ್ಟಿ ಮಾಡ್ಲಿಕ್ಕೆ ರೆಡಿ ಆಗಿದವೋ ಅವೆಲ್ಲವನ್ನೂ ಕೂಡ ಸ್ವತಃ bbmp ನಿರ್ವಹಣೆ ಮಾಡ್ಬೇಕು. ಜೊತೆಗೆ ಅವುಗಳನ್ನು ತೆರವು ಮಾಡುವಂತ ಕೆಲಸ bbmp ಮಾಡ್ಬೇಕಾಗಿರ್ತಾವ. ಆದ್ರೆ ಈಗ ಜನರಿಗೆ ನೀವು ಫೋಟೋ ತೆಗೆದು ಕಳಿಸಿ, ವಾಟ್ಸಪ್ ಮೂಲಕವಾಗಿ ಮೆಸೇಜ್ ಅನ್ನ ಕಳಿಸಿ, ಫೋಟೋ ಸಮೇತವಾಗಿ ನಮ್ಮ ಅಧಿಕಾರಿಗಳಿಗೆ ಕಳಿಸಿ ಅನ್ನುವಂತ ನಿಟ್ಟಿನಲ್ಲಿ ಸದ್ಯ ಈ ರೀತಿಯಾದ ಒಂದು ಪ್ಲಾನ್ ಮೂಲಕವಾಗಿ ಸದ್ಯ ಜನರಿಗೆ ಈ ಕೆಲಸವನ್ನ ವಹಿಸುವಂತ ಕೆಲಸ ಮಾಡ್ಲಾಗ್ತಾ ಇದೆ bbmp. ಅಪಾಯ ಸ್ಥಿತಿಯಲ್ಲಿರುವಂತಹ ಮರಗಳು, ಒಣಗಿರುವ ರೆಂಬೆ ಕೊಂಬೆಗಳು ಮಾಹಿತಿ ಕೇಳಿರುವಂತಹ ವಿಚಾರವಾಗಿ ಪಾಲಿಕೆಯಿಂದ ಒಂದು ಮಾಹಿತಿ ಕೂಡ ಬರ್ತಾ ಇದೆ. ಈ ಸಂಬಂಧಪಟ್ಟಾಗೆ bbmp ಈಗ ಸಾರ್ವಜನಿಕರ ಬಳಿಯೇ ಮನವಿ ಮಾಡಲಾಗ್ತಾ ಇದ್ದು, ಡೇಂಜರಸ್ ಮರಗಳ ಬಗ್ಗೆ bbmp ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಮಾಹಿತಿ ದೂರವಾಣಿ ಮುಖೇನವಾಗಿ ಮಾಹಿತಿ ನೀಡಿ 8 ವಲಯಗಳಲ್ಲಿ ಪ್ರತ್ಯೇಕ ವಾಟ್ಸಪ್ ನಂಬರ್ ಅನ್ನ ಸದ್ಯ bbmp ನಿರ್ಮಾಣ ಮಾಡಿದ್ದು, ಆಯಾ ವಲಯದ ವಾಟ್ಸಪ್ ನಂಬರ್ಗೆ ಫೋಟೋ ಸಹಿತವಾಗಿ ನೀವು ಮಾಹಿತಿಯನ್ನ ನೀಡಬಹುದು, ಫೋಟೋವನ್ನ ಕಳಿಸಬಹುದು ಎನ್ನುವಂತ ನಿಟ್ಟಿನಲ್ಲಿ ಈ ಮೂಲಕವಾಗಿ ಒಣಗಿರುವ ಹಾಗೂ ಅಪಾಯ ತಂದೊಡ್ಡುವಂತಹ ಮರಗಳ ತೆರವು ಬಗ್ಗೆ ಸದ್ಯ ಈ ರೀತಿಯಾದಂತಹ ಒಂದು ಪ್ಲಾನ್ ಮಾಡಲಾಗಿದೆ. bbmp ಮಾಡಬೇಕಾದಂತಹ ಪ್ಲಾನ್ ಅನ್ನ, bbmp ಮಾಡಬೇಕಾದಂತಹ ಕಾರ್ಯವನ್ನ ಜನರಿಗೆ ವಹಿಸಿರುವಂತದ್ದು ಎಷ್ಟು ಸರಿ ಎನ್ನುವಂತ ನಿಟ್ಟಿನಲ್ಲಿ ಸದ್ಯ ಸಾರ್ವಜನಿಕ ವಲಯದಲ್ಲಿ ಪ್ರಶ್ನೆ ಮಾಡಿರುವಂತದ್ದು. ಜೊತೆಗೆ bbmp ಅರಣ್ಯ ಅಧಿಕಾರಿಗಳು ಇನ್ನಾದ್ರೂ ಅಲರ್ಟ್ ಆಗಿ ಮುಂದಾಗುವಂತಹ ಅನಾಹುತಕ್ಕೆ ಬ್ರೇಕ್ ನೀಡಿ ಅನ್ನುವಂತ ನಿಟ್ಟಿನಲ್ಲಿ ಕೂಡ ಜನರ ಒಂದು ಮನವಿ ಆಗಿರುವಂತದ್ದು.
ಓಕೆ
ಶಿಲ್ಪಾ.
ಓಕೆ, ಧನ್ಯವಾದ ಮಂಜುನಾಥ್ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.